MTM Shanmukhaiah, ಪ್ರಧಾನ ಸಂಚಾಲಕರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ. ಈ ಒಂದು ಸಂದರ್ಭದಲ್ಲಿ ಇವತ್ತೇನ್ ನಾವು ಈ ಫ್ರೀಡಂ ಪಾರ್ಕ್ ನಲ್ಲಿ ಧರಣಿಯನ್ನ ಮಾಡ್ತಾ ಇದೀವಿ, ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರ ಜೊತೆಗೆ ಈ ರಾಜ್ಯದ ಎಲ್ಲ ನಿವೃತ್ತ ನೌಕರರಿಗೆ ಮತ್ತು ಸಾರ್ವಜನಿಕರಿಗೆ ನಮ್ಮ ವಿಷಯವಾಗಿ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳೋದ್ರ ಮೂಲಕ ನಿಮ್ಮ ವಾಹಿನಿ ಮುಖಾಂತರ ನಾನು ಮಾತನಾಡ್ಲಿಕ್ಕೆ ಇಷ್ಟಪಟ್ಟಿದ್ದೇನೆ. ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಏಳನೇ ವೇತನವನ್ನ ಜಾರಿಗೆ ಮಾಡಿದೆ. ನಾವು ಸಹ ಏಳನೇ ವೇತನದಲ್ಲಿ ಸುಮಾರು 25 ತಿಂಗಳ ಕಾಲ ಕರ್ತವ್ಯ ನಿರ್ವಹಿಸಿದ್ರು ಸಹ ನಮಗೆ ಏಳನೇ ವೇತನಕ್ಕೆ ಸಂಬಂಧಪಟ್ಟಂತ ನಿವೃತ್ತಿ ಸೌಲಭ್ಯಗಳನ್ನ ಸರ್ಕಾರ ನೀಡಿದ್ದಾನೆ. ಆರನೇ ವೇತನದ ಸೌಲಭ್ಯಗಳನ್ನು ನೀಡಿರ್ತಕ್ಕಂಥದ್ದು ತಪ್ಪಾಗಿದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಆದೇಶವನ್ನ ಪರಿಷ್ಕರಣೆ ಮಾಡಿಬಿಟ್ಟು ನಮಗೇನ್ ನಿವೃತ್ತಿ ಸೌಲಭ್ಯವನ್ನು ಆರನೇ ವೇತನ ಕೊಟ್ಟಿದ್ದೀರಿ, ಅದನ್ನ ಏಳನೇ ವೇತನದ ಅನ್ವಯವಾಗಿ ಜಾರಿಗೊಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮ ವಾಹಿನಿಯ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ವಿಚಾರವಾಗಿ ನಾವು ಏನು ಸರ್ಕಾರ ನಮ್ಗೆ 1/8/24ರಿಂದ ನಿವೃತ್ತಿ ಸೌಲಭ್ಯ ಆಗಿರ್ಬೋದು, ಇತರೆ ಎಲ್ಲ ಸೌಲಭ್ಯ ಆಗಿರ್ಬೋದು, ವೇತನ ಹೆಚ್ಚಿಗೆ ಆದಂತ ಒಂದು ವಿಷಯವನ್ನ ಕೊಡ್ಲಿಕ್ಕೆ ಆದೇಶವನ್ನು ಮಾಡಿದ ತತ್ಕ್ಷಣವೇ ನಾವು 11/8/24ರಲ್ಲಿ ದಾವಣಗೆರೆಯಲ್ಲಿ ಸಭೆ ಸೇರ್ಬಿಟ್ಟು ನಾವೆಲ್ಲ ಒಟ್ಟಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. 11/8/24ರಿಂದ ಇಲ್ಲಿವರೆಗೂ ಸುಮಾರು 20,000ದಷ್ಟು ಪತ್ರಗಳನ್ನು ನಮ್ಮ ವೇದಿಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದೆ. ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಮುಖಾಂತರ ಕೊಟ್ಟಿದ್ದೀವಿ, ಮಾನ್ಯ ವಿಧಾನ ಪರಿಷತ್ ಸದಸ್ಯ, ವಿಧಾನಸಭಾ ಸದಸ್ಯಗಳ ಮುಖಾಂತರ ಮನವಿ ಕೊಟ್ಟಿದ್ದೀವಿ, ಎರಡೂ ಸದನಗಳ ಸಭಾಧ್ಯಕ್ಷಗಳ ಮುಖಾಂತರ ಮನವಿಯನ್ನ ಕೊಟ್ಟಿದ್ದೀವಿ. ನಮ್ಮ ಒಂದು ಸಮಸ್ಯೆಯನ್ನ ಆಯಾ ಜಿಲ್ಲೆಯ ಉಸ್ತುವಾರಿ ಸಚಿವರ ಮುಖಾಂತರನೂ ಸಹ ಮನವಿ ಕೊಟ್ಟಿದ್ದೀವಿ. ಇನ್ನು ಸಾರ್ವಜನಿಕವಾಗಿ ಏನು ಸಾರ್ವಜನಿಕ ವ್ಯಕ್ತಿಗಳು ಅಂತ ಇದ್ದಾರೆ, ಸಮಾಜ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ಅವ್ರಿಗೂ ಸಹ ನಮ್ಮ ಮನವಿಯನ್ನ ಅರ್ಪಿಸೋದ್ರ ಮೂಲಕ ಅವರು ಸಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಮಾನ್ಯ ಅಣ್ಣಾ ಹಜಾರೆ ಅವರು ನಮ್ಮ ವಿಷಯವನ್ನ ಕುರಿತು ನಾವು ಅವರನ್ನು ಹೋಗ್ಬಿಟ್ಟು ಅವರ ಆಶ್ರಮದಲ್ಲಿ ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ಟು ಅವ್ರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಅವರ ಮನ ನೊಂದುಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಅವರೇ ಬರ್ಬೇಕಾಯ್ತು, ನಾನು ಬರ್ತಾ ಇದ್ದೀನಿ ನಿಮ್ ಕಾರ್ಯಕ್ರಮ ಅಂತ ಹೇಳಿದ್ರು. ಮಾಧ್ಯಮದವ್ರು ತಾವೆಲ್ಲ ಅವತ್ತು ಬಹಳ ಉತ್ಸಾಹದಿಂದ ಕಾದ್ರಿ ಮಾನ್ಯ ಅಣ್ಣಾ ಹಜಾರೆ ಅವ್ರು ಬರ್ತಾರ ಅಂತ. ಅವರ ಫ್ಲೈಟ್ ಅನ್ನ ಹತ್ತುವಂತ ಸಂದರ್ಭದಲ್ಲಿ ಅವ್ರು ನೋಡ್ಕೊಂತಕ್ಕಂಥ ಡಾಕ್ಟರ್ ನಮ್ ಜೊತೆ ಮಾತಾಡಿ, ಇಲ್ಲ ಆರೋಗ್ಯದಲ್ಲಿ ಏರುಪೇರಾಗಿದೆ, ಮುಂದಿನ ದಿನಗಳಲ್ಲಿ ಬರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿಂದ ಮೊನ್ನೆ ಸಂತೋಷ್ ಹೆಗಡೆ ಅವರಿಗೆ ಮೊನ್ನೆ ಅಣ್ಣಾ ಹಜಾರೆ ಅವ್ರು ತಿಳಿಸ್ಬಿಟ್ಟು ನೀವು ಆ ಕಾರ್ಯಕ್ರಮ ನಡೆಸ್ರಿ, ನಿಲ್ಲಿಸ್ಬೇಡ್ರಿ ಅಂತ ಹೇಳಿ ಒಂದು ಪತ್ರವನ್ನು ಅವ್ರು ಕಳಿಸ್ಕೊಟ್ರು. ಆ ಪತ್ರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೋಗಿದೆ, ಇವತ್ತಿನವರೆಗೂ ಉತ್ತರ ಇಲ್ಲ. ಮಾನ್ಯ ಸಂತೋಷ್ ಹೆಗಡೆ ಅವರು ನೇರವಾಗಿ ಬರ್ತಾರೆ. ಸಂವಿಧಾನದ 14ನೇ ಕಾಲಂ ಪ್ರಕಾರ ಒಂದೇ ಹುದ್ದೆಯಲ್ಲಿ ನೌಕರಿ ಮಾಡಿರ್ತಕ್ಕಂಥ ನೌಕರ ವರ್ಗದವರಿಗೆ ಎರಡೇ ರೀತಿಯಾಗಿ ಪಿಂಚಣಿಯನ್ನು ಕೊಟ್ಟಿದ್ರೆ ಇದು ತಪ್ಪು. ಈ ತಪ್ಪನ್ನ ತಿದ್ಕೊಂಡ್ಬಿಟ್ಟು ಅವ್ರು ಕೇಳ್ತಾ ಇರ್ತಕ್ಕಂಥ ಒಂದು ನ್ಯಾಯವಾಗಿರ್ತಕ್ಕಂಥ ಬೇಡಿಕೆಗೆ ಕೂಡಲೇ ನೀವು ಪ್ರತಿಕ್ರಿಯೆ ನೀಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರ ಹೆಸರಿಗೆ ಪತ್ರವನ್ನು ಬರೆದಿದ್ದಾರೆ. ಇವತ್ತಿನ ಆ ಪತ್ರಕ್ಕೆ ಉತ್ತರ ಇಲ್ಲ. ಅದೇ ಪತ್ರದ ವಿಚಾರವಾಗಿ ಮೊನ್ನೆ ಏನು ಅಧಿವೇಶನ ಈಗ ನಡೀತಾ ಇದೆ, ಮಳೆಗಾಲದ ಅಧಿವೇಶನ, ಮೊನ್ನೆ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ DS Arun ಅವರು ಕ್ವಶನ್ ಕೇಳಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿ ಕೇಳಿದ್ದಾರೆ. ಮೊನ್ನೆ ನಿವೃತ್ತ ಲೋಕಾಯುಕ್ತರಾಗಿದ್ದಂತ ಸಂತೋಷ್ ಹೆಗ್ಡೆ ಅವರು ತಮಗೆ ಒಂದು ಪತ್ರ ಬರ್ತಾರೆ, ಅದಕ್ಕೇನು ಉತ್ತರ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೇನು ಉತ್ತರ ಕೊಟ್ಟಿಲ್ಲ, ಖಾಲಿ ಬಿಟ್ಟಿದ್ದಾರೆ. ಈ ರೀತಿ ಮಾನ್ಯ ಮುಖ್ಯಮಂತ್ರಿ ಮತ್ತೊಮ್ಮೆ ನಾವು ಅವರಲ್ಲಿ ವಿನಂತಿ ಮಾಡ್ತೀವಿ, ದಯವಿಟ್ಟು ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಪ್ಪುಗಳನ್ನು ಎಣಿಸ್ದೇನೆ, ನಾವು ತಪ್ಪು ಮಾಡಿದ್ರು ಸಹ ನಾವಂತೂ ಮಾಡಿಲ್ಲ, ಆದ್ರೂ ನಿಮ್ ಗಮನದಲ್ಲಿ ತಪ್ಪು ಮಾಡಿದೀವಿ ಕೊಡ್ಲೇಬಾರ್ದು ಅಂತಕ್ಕಂಥ ಹಠ ಇದ್ರೆ ಆ ಹಠದ ಧೋರಣೆಯನ್ನ ಬಿಡಿ. ಒಂದು ವರ್ಷದಿಂದ ನಾವು ಮನೆ ಬಿಟ್ಬಿಟ್ಟು ತಾವೆಲ್ಲೆಲ್ಲಿ ಹೋಗ್ತೀರ ಅಲ್ಲಿ ಮನೆ ಕೊಟ್ಟಿದ್ದೀವಿ. ಇಂಥ 4 ಧರಣಿಗಳನ್ನ ನಾವು ಮಾಡಿದೀವಿ. ತಾವೇ ಹೇಳಿದಿರಿ, ಬೆಳಗಾಂನಲ್ಲಿ ನಮ್ಮನ್ನು ನೋಡ್ಬಿಟ್ಟು ನಮ್ಮ ಸಂಖ್ಯೆಯನ್ನ ನೋಡಿ ನಾನು ಬೆಂಗಳೂರಿಗೆ ಹೋದ ತಕ್ಷಣ ನಿಮ್ಮನ್ನ ಸಭೆಯನ್ನ ಕರಿತೀನಿ, ಸಭೆಯಲ್ಲಿ ಇತ್ಯರ್ಥ ಮಾಡ್ತೇನೆ ಅಂತಕ್ಕಂಥ ಹೇಳಿದವರು ಇವತ್ತು ಡಿಸೆಂಬರ್ 16ಕ್ಕೆ ಹೇಳಿದ ಮಾತು ಇವತ್ತು ಈಗಾಗಲೇ 7 ತಿಂಗಳು ಗತಿಸಿದೆ, 8ನೇ ತಿಂಗಳಲ್ಲಿ ನಾವು ಇದೀವಿ, ಇವತ್ತಿನವರೆಗೂ ಮಾಡಿಲ್ಲ. ದಯವಿಟ್ಟು ಒಂದು ಸಭೆಯನ್ನ ಕರೆದ್ರೆ ನಮ್ಮ ಬೇಡಿಕೆ ಈಡೇರೋದಕ್ಕೆ ನೀವು ಸಹಕಾರ ಮಾಡಿ ಅಂತ ಕೇಳ್ತೀವಿ. ಇಲ್ಲಾಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ತಯಾರಾಗ್ತಿದೀವಿ, ಅದಕ್ಕೆ ಅವಕಾಶ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮೆಲ್ಲಾ ನೌಕರ ಪರವಾಗಿ ಮಾಧ್ಯಮದ ಮುಖಾಂತರ ವಿನಂತಿಸಿದ್ರೆ, ಈ ಸಂದರ್ಭದಲ್ಲಿ ಮಾಧ್ಯಮದವರು ಸಹಕರಿಸಿದ್ರೆ ನಿಮಗೂ ಸಹ ನಮ್ಮ ವೇದಿಕೆ ಪರವಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಗೊತ್ತು ಸರ್, ನಮ್ಮನೆಯವ್ರು ನಾವು ಮರೆಯಕ್ಕಾಗತ್ತ?
ಸರ್, ನಂದೊಂದು ಮನವಿ.
ಹೇಳಿ
ಜನ ಅವತ್ತು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಾಗ ಕೋರ್ಟ್ಗೆ ಹಾಕ್ತೀವಿ ಏನೋ ಇದು ಮಾಡಿ ಅಪ್ಲಿಕೇಶನ್ ಸಹಿ ಮಾಡಿಕೊಡಿ ಅಂದ್ರು.
ಹೌದು ಸರ್, ಈಗ ಅಲ್ಲ ಹೇಳ್ತೀನಿ ಕೇಳ್ರಿ, ಕೋರ್ಟಿಂದ ಸದ್ಯಕ್ಕೆ ಸ್ಟಾಪ್ ಮಾಡಿದೀವಿ ನಾವು, ಇನ್ನು ಮುಖ್ಯಮಂತ್ರಿ ಮನವೊಲಿಸೋಣ ಅಂತ ಹೇಳ್ಬಿಟ್ಟು.
ಹೌದ್ರಾ?
ಸಂಚಾಲಕರುಗಳ ಮೇಲೆ ನಂಬಿಕೆ ಇದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಾವು ಇದರಲ್ಲಿ ನಮ್ಮ ನ್ಯಾಯವನ್ನ ಪಡ್ಕೊಳ್ಳೋಣ. ನಮಗೆ ಬರಬೇಕಾದಂತಹ 7ನೇ ವೇತನ ಆಯೋಗದ ಪ್ರಕಾರ DCRG commutation ಮತ್ತು ನಗದೀಕರಣ ಸೌಲಭ್ಯ ಬರಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಇವತ್ತು ನಾಲ್ಕು ಮಾತಾಡ್ಲಿಕ್ಕೆ ನಂಗೆ ಅವಕಾಶ ಕೊಟ್ಟಂತಹ ನಮ್ಮ ವೇದಿಕೆಯ ಎಲ್ಲರ ಗಣ್ಯರಿಗೂ ನಾನು ತಮಗೂ ಕೂಡ ವಂದಿಸ್ತೇನೆ. ನಮಸ್ಕಾರ.
ಶ್ರೀಯುತ ಪ್ರಾಣೇಶ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಸಾಕಷ್ಟು ಎಳೆ ಎಳೆಯಾಗಿ ನಮಗೆ ನಮ್ಮಲ್ಲಿರ್ತಕ್ಕಂಥ ಕಾನೂನಾತ್ಮಕದ ಪಾಸಿಟಿವ್ ಅಂಶಗಳೇನಿದೆ, ನಮ್ಮ ಮೆರಿಟ್ಸ್ ಏನು ಅನ್ನೋದ್ರ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತನಾಡಿದಂಥ ಪ್ರಾಣೇಶ್ವರ್ ಅವರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಈಗ ನಮ್ಮ ವಿಜಯನಗರದ ಜಿಲ್ಲಾ ಪ್ರಧಾನ ಸಂಚಾಲಕ ಶ್ರೀಯುತ ಹುಲ್ಬಸಪ್ಪರವರು ವೇದಿಕೆಯನ್ನು ಕುರಿತು ಮಾತಾಡಬೇಕಾಗಿ ವಿನಂತಿ. ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇನೆ, ಎಲ್ಲ ಜಿಲ್ಲಾ ಪ್ರಧಾನ ಸಂಚಾಲಕರು.
ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮಹಾಪ್ರಧಾನ ಸಂಚಾಲಕರು ಹಾಗೂ ಸಂಸ್ಥಾಪಕ ರಾಜ್ಯ ಸಂಚಾಲಕರ ಮಿತ್ರರೇ, 34 ಜಿಲ್ಲೆಯಿಂದ ಆಗಮಿಸಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಪ್ರಧಾನ ಸಂಚಾಲಕ ಮಿತ್ರರೇ ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂಥ ಎಲ್ಲ ಸ್ತರದ ಸಂಚಾಲಕ ಮಿತ್ರರೇ ಹಾಗೂ ನಿವೃತ್ತ ನೌಕರ ಬಂಧುಗಳೇ, ಈ ಒಂದು ಅವಧಿಯಲ್ಲಿ ನಮ್ಮ ಒಂದು ಹೋರಾಟ ಪ್ರಾಸ್ತಾವಿಕ ನುಡಿಗಳಲ್ಲಿ ಗೋವಿಂದಯ್ಯನವರು ಸವಿಸ್ತಾರವಾಗಿ ಪ್ರತಿಯೊಂದು ಎಳೆ ಎಳೆಯಾಗಿ ಮಾಹಿತಿಯನ್ನು ನಿಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ತಮಗೆಲ್ಲ.